ನಮಸ್ಕಾರ. ಆರತಿಯ ಒಂದು ಹಾಡು. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾನನ ರಾಣಿಗೆ, ಅಂಬೆಗೆ ಜಗದಾಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾನನ ರಾಣಿಗೆ, ಅಂಬೆಗೆ ಜಗದಾಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ. ಶುದ್ಧ ಸ್ನಾನವ ಮಾಡಿ ನದಿಯಲ್ಲಿ ವಜ್ರಪೀಠತಿ ನೆಲೆಸಿರೆ, ತಿದ್ದಿ ತಿಲಕವ ತೀಡಿದಂತ ಮುದ್ದು ಮಂಗಳ ಗೌರಿಗೆ. ಎರೆದು ಪೀತಾಂಬರವ ನುಡಿಸಿ ಸರ್ವಾಭರಣವ ರಚಿಸಿದ ಹರಳಿನೋಲೆ ವಜ್ರ ಮೂಗುತಿ ವರಮಹಾಲಕ್ಷ್ಮೀ ದೇವಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಹುಟ್ಟು ಒಡವೆಯ ಕಷ್ಟ ಕಳೆದು ಕೊಟ್ಟಲ ರಸನ ಸಿರಿಯನು, ಹುಟ್ಟು ಬಡವೆಯ ಕಷ್ಟ ಕಳೆದು ಕೊಟ್ಟಳ ರಸನ ಸಿರಿಯನು. ಹೆತ್ತ ಕುವರನ ತೋರಿದಂತ ಶುಕ್ರವಾರದ ಲಕ್ಷ್ಮಿಗೆ, ಹೆತ್ತ ಕುವರನ ತೋರಿದಂತ ಶುಕ್ರವಾರದ ಲಕ್ಷ್ಮಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬೆಗೆ ಜಗದಾಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ. ನಿಗಮ ವೈದ್ಯಳೆ ನಿನ್ನ ಗುಣಗಳ ಬಗೆ ಬಗೆಯಲ್ಲಿ ವರ್ಣಿಪ, ನಿಗಮ ವೈದ್ಯಳೆ ನಿನ್ನ ಗುಣಗಳ ಬಗೆ ಬಗೆಯಲ್ಲಿ ವರ್ಣಿಪೆ. ತೆಗೆದು ಭಾಗ್ಯವ ನೀಡು ಎನ್ನುತ್ತ ಜಗದೊಡೆಯನ ಭೀಮೇಶ ಕೃಷ್ಣಗೆ, ತೆಗೆದು ಭಾಗ್ಯವ ನೀಡೆನ್ನುತ್ತ ಜಗದೊಡೆಯ ಭೀಮೇಶ ಕೃಷ್ಣನ ರಾಣಿಗೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ.